ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ
ಎಲ್ಲರಿಗೂ ನಮಸ್ಕಾರಗಳು.
ಬೆಲೆ ನಮಗೆ.
ನನ್ನ ಹೆಸರು ಕೋ ಕೆ ಹನುಮಂತಪ್ಪ ಕೋಳೂರು, ಬಳ್ಳಾರಿ ಜಿಲ್ಲಾ, ಕುರುಗೋಡು ತಾಲೂಕು, ಕೋಳೂರು ಗ್ರಾಮ. ನಾವು ಬೆಳ್ತಿರ ಬೆಳೆದಿರ್ತಕ್ಕಂಥ ಬೆಳೆ Glass company one five zero one five zero. ಅವು ಬೀಜ ತಗೊಂಡು ಬಂದು ನಾವು ಸೀಡ್ ಹಾಕಿ ಬೆಳೆದೀವಿ. ನಮಗೆ ಬ- ಇಳುವರಿ ಬೇಷ್ ಬಂದತ್ತೆ, ಬೂದು ರೋಗ ಕಡಿಮೆ, ಆ, ಮತ್ತೆ ಮುದುರು ಕಡಿಮೆ, ಪ್ರತಿಯೊಂದು ಕಡಿಮೆ ಐತೆ. ಆದ್ರೂ ಕೂಡ ಈ ವರ್ಷ ನೀರು ಎರಡು ನೀರು ಕಡಿಮೆ ಐತೆ. ಎರಡು ನೀರು ಕಡಿಮೆ ಆದ್ರೂ ಕೂಡ ಆ ಇನ್ನೂ ಒಂದು ಬೆಳೆಗೆ ಹೋಲಿಕೆ ಮಾಡಿದ್ರೆ ಇದು ಜಾಸ್ತಿ ಮಾಡುತ್ತೆ, ಜಾಸ್ತಿ ಇಳುವರಿ ಜಾಸ್ತಿ ಮಾಡುತ್ತೆ. ಪರವಾಗಿಲ್ಲ, ಬೆಳಿಬೋದು, ಎಲ್ಲ ರೈತರು ಅದು ಬೆಳಿಬೋದು. ತಳಿಗೆ ಇದಕ್ಕಂದ್ರ ಏಳು ಕ್ವಿಂಟಲ್ ಜಾಸ್ತಿ ಮಾಡುತ್ತೆ ಮೇಲೆ ಈ ವರ್ಷ ಲೆಕ್ಕ. ಬೇರೆ ತಳಿ ಹತ್ತು ಕ್ವಿಂಟಲ್ ಮಾಡುತ್ತೆ, ಇದು ಹದಿನೇಳುವರೆ ಕ್ವಿಂಟಲ್. ಮೂರು ಎಕರೆ ಹಾಕಿದ್ವಿ, ಐವತ್ಮೂರು ಕ್ವಿಂಟಲ್ ನಿಕ್ಕಿ ಬಂದ. ಮೆಣಸಿನಕಾಯಿ ನಾವು ಸುಮಾರು ಒಂದು ಹದಿನೈದು ವರ್ಷದಿಂದ ಬೆಳ್ತಾ ಇದ್ವಿ. ಅಂದ್ರೆ ಇಷ್ಟು ವರ್ಷ ಇಪ್ಪತ್ತು ಕ್ವಿಂಟಲ್ ವರೆಗೆ ಬಂದತ್ತೆ. ಈ ವರ್ಷದ ಲೆಕ್ಕದ ಮೇಲೆ ಹ್ಮ್, ಅವು ಕಡಿಮೆ ಆಗೈತೆ, ಇದು ಜಾಸ್ತಿ ಆಗೈತೆ. ನೀರಿಲ್ಲ, ನೀರಿಲ್ಲದ್ರು ಕೂಡ ಇನ್ನೂ ಒಂದ್ ನೀರ್ ಆದ್ರೆ ಇಪ್ಪತ್ತರವರೆಗೆ ಬರೋದು. ಇದು ಒಂದು ನೀರು ಕಡಿಮೆ ಆಯ್ತಲ್ಲ, ಅಲ್ಲಿ ಹದಿನೇಳುವರೆ ಆಗೈತೆ ಎಕರೆಗೆ. ಬಳ್ಳಾರಿ ಜಿಲ್ಲೆದಾಗ ಎಲ್ಲ ಎಲ್ಲಾ ರೈತರು ಬೆಳಿಬೋದು, ಪರವಾಗಿಲ್ಲ, ಬೆಳೆ ಅಂತೂ ಚೆನ್ನಾಗಿ ಬರ್ತೈತೆ. ಹ್ಮ್.